ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊ ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆಯ ಬ್ಲೌಸ್ ಡಿಸೈನ್ಸ್ಗಳು ಮೊದಲು ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ, ನೀವೇ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಎಷ್ಟೊಂದು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಿದ್ದೀನಿ, ಯಾವ ಥರ ಡಿಸೈನ್ಗಳನ್ನು. ಸಾರಿ, ಕೆಲವೊಂದು ಡಿಸ್ಟರ್ಬೆನ್ಸ್ ಇರುತ್ತೆ. ನಮ್ಮ ಮನೆ ಒಂದು ರೋಡ್ ಸೈಡಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ಗ ವಾಹನಗಳು ಓಡಾಡೋದ್ರಿಂದ ಒಂದು ಸ್ವಲ್ಪ ಇದು ಅನಿಸುತ್ತೆ ಡಿಸ್ಟರ್ಬ್. ಏನು ಯಾರೂ ತಪ್ಪು ತಿಳ್ಕೊಳ್ಕೋಬೇಡಿ. ನೋಡಿ, ನಾನು ಎಷ್ಟೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ, ಯಾವ ಥರ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಮ್ಮ ಹಳ್ಳಿ ಕಡೆ ಒಂದು ಜಾತ್ರೆ ಇರೋದ್ರಿಂದ ತುಂಬ ಅಂದರೆ ತುಂಬ ಬ್ಲೌಸ್ಗಳು ಸ್ಟಿಚಿಂಗಾಗಿ ಬಂದಿವೆ. ಬಟ್ ಆದರೆ ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಮಾಡ್ತಾಯಿದ್ದೀನಿ, ಬಟ್ ಆದರೆ ತುಂಬ ಜಾಸ್ತಿ ಬರ್ತಾ ಇರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ಕೆಲವೊಬ್ಬರು ಬ್ಲೌಸನ್ನು ವರ್ಕ್ ಮಾಡಿ ಅಂತ ಹೇಳ್ತಿರ್ತಾರೆ, ಮತ್ತು ಅರಿ ವರ್ಕ್ ಆಗಲಿ ಹೊರ ಎಂಬ್ರಾಯ್ಡ್ರಿ ವರ್ಕ್ ಆಗಲಿ ಮಾಡಿ ಅಂತ ಹೇಳ್ತಿರ್ತಾರೆ. ಬಟ್ ಆ ಥರ ಒಂದು ವರ್ಕ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಂತಂದಾಗ ಈ ಥರ ಒಂದು ಈ ಥರ ಒಂದು ಬ್ಲೌಸ್ ಪೀಸ್ಗಳನ್ನು ನಾನು ಕೂಡ ಈಗ ಸ್ಟಿಚಿಂಗ್ ಜೊತೆಗೆ ಈ ಒಂದು ಬಟ್ಟೆಗಳ ವ್ಯಾಪಾರವನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಬ್ಲೌಸ್ಗಳನ್ನು ತಂದು ಸ್ಟಿಚಿಂಗ್ ಮಾಡಿಕೊಟ್ರೆ ನಾವು ಐದುನೂರಿಂದ ಆರುನೂರು ಆರಾಮ್ ಆರಾಮಾಗಿ ತೊಗೋಬೋದು. ಯಾಕೆಂದರೆ ನೋಡಿ, ಈ ಥರ ಒಂದು ವರ್ಕ್ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ಅಷ್ಟಾಗಿ ಈ ಥರ ಒಂದು ಮಷೀನ್ ವರ್ಕ್ ಹಾಕಬೇಕಾದ್ರೆ ತುಂಬ ಕೆಲಸ ಇರುತ್ತೆ. ತುಂಬ ಈಗ ಹಳ್ಳಿಗಳಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ಈ ಥರ ವರ್ಕ್ ಹಾಕಿಸೋದು ಕಡಿಮೆ. ಈ ಥರ ಒಂದು ಬ್ಲೌಸ್ಗಳನ್ನ ಜಾಸ್ತಿಯೇ ಹೊಲಿಸ್ತಾರೆ ಅಂತ ಹೇಳ್ಬೋದು. ನೋಡಿ ಹೇಗಿದೆ ಅಂತ ಡಿಸೈನು, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಇರುವಂಥದ್ದು, ಮತ್ತು ಫ್ರಂಟು ಮತ್ತು ಬ್ಯಾಕಲ್ಲಿ ಕೂಡ ಈ ಥರ ಒಂದು ಡಿಸೈನ್ ಇದೆ ಈ ಬ್ಲೌಸಿಗೆ. ಎಷ್ಟು ಚೆನ್ನಾಗಿ ಇದೆ ಅಂತ ನೋಡಿ. ಈ ಬ್ಲೌಸ್ಗಳನ್ನು ನಾನೇ ಮಾರ್ತೀನಿ, ಬಟ್ ಆದರೆ ಈ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡಿದ್ದೆ ಕೆಲವೊಂದು, ಬಟ್ ಕಸ್ಟಮರ್ ತೊಗೊಂಡು ಹೋಗಿದ್ದಾರೆ. ಬಟ್ ಆ ವಿಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ ಸ್ಟಿಚಿಂಗ್ ಮಾಡಿರುವಂಥ. ಇನ್ನೂ ಕೆಲವೊಂದು ಬ್ಲೌಸ್ಗಳಿವೆ, ಅದನ್ನು ಸ್ಟಿಚಿಂಗ್ ಮಾಡಿಬಿಟ್ಟು ಯಾವ ಥರ ಕಾಣುತ್ತೆ ಬ್ಲೌಸ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೋಡಿ, ಮೊದಲಿಗೆ ನೋಡಿ, ನಮ್ಮ ಹಳ್ಳಿಗಳಲ್ಲಿ ಈ ಜಾತ್ರೆ ಸಲುವಾಗಿ ಒಂದು ಸ್ಟಿಚಿಂಗ್ ಮಾಡುವಂಥ ಬ್ಲೌಸ್ಗಳಲ್ಲಿ ಒಂಥರ ಟ್ರೆಂಡಿಂಗ್ ಬ್ಲೌಸ್ ಅಂತಲೇ ಹೇಳ್ಬೋದು. ಹಳ್ಳಿಗಳಲ್ಲಿ ಹಳ್ಳಿ ಆದರೂ ಕೂಡ ಮೊದಲೆಲ್ಲ ನಾರ್ಮಲಾಗಿ ಒಂದು ಪ್ಯಾಚ್ ವರ್ಕ್ ಆಗಲಿ, ನಾ ಸಾದಾ ರೌಂಡ್ ನೆಕ್ ಆಗಲಿ ಮಾತ್ರ ಹೊಲಿಸ್ತಾಯಿದ್ರು. ಬಟ್ ಆದರೆ ಈಗ ಎಲ್ಲರೂ ಕೂಡ ವೆರೈಟಿ ವೆರೈಟಿ ಡಿಸೈನ್ ಕಲೆಕ್ಷನ್ಗಳನ್ನು ಕೇಳ್ತಾರೆ. ಒಬ್ಬರಿಗೆ ಹೊಲಿದು ಕೊಟ್ಟಂಥ ಡಿಸೈನನ್ನು ಇನ್ನೊಬ್ಬರು ಹೊಲಿಸ್ಕೊಳ್ಳೋದಿಲ್ಲ. ಇನ್ನೂ ಸ್ವಲ್ಪ ಟ್ರೆಂಡಿಯಾಗಿ ಹೊಲ್ಕೊಡಿ, ಟ್ರೆಂಡಿಯಾಗಿ ಹೊಲ್ಕೊಡಿ ಅಂತ ಹೇಳ್ತಾ ಇರ್ತಾರೆ. ಅದೇ ಥರ ನಾನು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೆಂಡಿಯಾಗಿ ಸ್ಟಿಚ್ ಮಾಡಿದ್ದೀನಿ.
ತುಂಬ ಅಂದರೆ ತುಂಬ ಬ್ಲೌಸಸ್ ಇದೆ. ಬಟ್ ಇವಾಗ ನಾನು ಎಷ್ಟು ಸ್ಟಿಚ್ ಮಾಡಿದ್ದೀನಿ ಇವತ್ತು ಎರಡು ದಿನದಲ್ಲಿ ಒಂದು ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸಸ್ ಇವು. ಇವಾಗ ಮತ್ತೆ ನಾಡಿದ್ದು ನಿಮಗೆ ಖಂಡಿತವಾಗ್ಲೂ ಮತ್ತೆ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವಾಗ ಈ ಎರಡು ದಿನದಲ್ಲಿ ನಾನು ಎಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಒಂದು ಫ್ರಂಟ್ ನಾರ್ಮಲ್ ನೆಕ್ ಮತ್ತು back boat neck blouse design. ಇದು ಒಂದು ಬಾರ್ಡ್ರಲ್ಲಿ ಬಂದಿರುವಂಥ ಒಂದು ಬಾರ್ಡ್ರ್ ಇದು. ಈ ಬಾರ್ಡ್ರನ್ನು ಔಟ್ಲೈನ್ ಬಂದಿರೋದನ್ನು ಈ ಥರ ಒಂದು ನೆಕ್ಕಿಗೆ ನಾನು ಡಿಸೈನ್ ಮಾಡಿದ್ದೀನಿ ನೋಡಿ. ಇದು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಟ್ರೆಂಡ್ ತುಂಬ ಟ್ರೆಂಡಿಂಗಲ್ಲಿದೆ ನೋಡಿ ಕೆಲವು ಈ ಥರ ಎಲ್ಲ ಡಿಸೈನ್ಗಳು. ನಮ್ಮ ಹಳ್ಳಿಗಡೆ ಅಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿದೆ ನೋಡಿದು. ಅವರು ನಾರ್ಮಲ್ ಸ್ಲೀವ್ ಬೇಕಂತ ಹೇಳಿದರು, ನಾರ್ಮಲ್ ಸ್ಲೀವೇ ಇಟ್ಟಿದ್ದೀನಿ ಇವರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೋಡಲಿಕ್ಕೆ ತುಂಬ ಒಂಥರ ಸಿಂಪಲ್ಲಾಗಿ ಅನಿಸುತ್ತೆ, ಬಟ್ ಆದರೆ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಈ ಥರ ಒಂದು ಡೋರಿಗಳನ್ನು ಮಾಡಿದ್ದೀನಿ. ಇದು ಕೂಡ back boat neck, front normal neck blouse ಇದು. ಫ್ರಂಟಲ್ಲಿ ನಾರ್ಮಲ್ ನೆಕ್ಕನ್ನು ಇಟ್ಟಿದ್ದೇನೆ, ಯಾವುದೇ ಕಡೆ ಲೇಸ್ ಆಗಲಿ ಯಾವುದೇ ಕಡೆ ವರ್ಕ್ ಆಗಲಿ ಏನೂ ಮಾಡಿಲ್ಲ ನೋಡಿ. ಬ್ಯಾಕಲ್ಲಿ ಈ ಥರ ಒಂದು ಇದು ಕೂಡ ಬಾರ್ಡ್ರನ್ನು ತೆಗೆದುಬಿಟ್ಟು ಈ ಥರ ಒಂದು ಡ್ರಾಪ್ ಶೇಪಲ್ಲಿ ಇದನ್ನು ಡಿಸೈನ್ ಮಾಡಿರುವಂಥದ್ದು. ಔಟ್ಲೈನಲ್ಲಿ ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮತ್ತು ಈ ಒಂದು ಇದಕ್ಕೆ ಅವರು ತುಂಬ ಹೈಟ್ ಇರೋದ್ರಿಂದ ಒಂದು ಈ ಥರ ಸ್ಲೀವ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಥರ ಒಂದು ಪಫ್ ಸ್ಲೀವನ್ನು ಇಟ್ಟಿದ್ದೀನಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಅಲ್ಲದೆ ಇದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಈ ಥರ ಒಂದು ಸ್ಲೀವು. ನಾನು ಮಾಡಿರುವಂಥ ಡಿಸೈನಲ್ಲಿ ಯಾರಿಗಾದರೂ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಮತ್ತು ಒಂದು ಲೈಕ್ ಕೊಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ಇದು ನಾರ್ಮಲ್ ಪ್ಯಾಚ್ ವರ್ಕ್ ಬ್ಲೌಸು, ಇದು ಏನು ಬೋಟ್ ನೆಕ್ ಬ್ಲೌಸ್ ಅಲ್ಲ. ನೋಡಿ, ಈ ಥರ ಒಂದು ಸಾರಿ ಈ ಥರ ಒಂದು ಗ್ರೀನಲ್ಲಿರೋದ್ರಿಂದ ನಾನು ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ. ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಯಾವ ಥರ ಕಾಣ್ತಾ ಇದೆ ಅಂತ. ಈ ಥರ ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣುತ್ತೆ ಈ ಡಿಸೈನ್ಸು. ಇವರು ನಾರ್ಮಲ್ ಸ್ಲೀವ್ ಹೇಳಿದರು, ಈ ಥರ ಒಂದು ನಾರ್ಮಲ್ ಎಲ್ಬೋ ಸ್ಲೀವ್ ಇಟ್ಟಿದ್ದೀನಿ ಇದಕ್ಕೆ. ಇದು ಕೂಡ back boat neck, front normal neck blouse ಇದು.
ಇದು ಕೂಡ ವೇರ್ ಮಾಡಿದಾಗ ಎಷ್ಟು ಸಖತ್ತಾಗಿ ಕಾಣುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಇದು ಕೂಡ ಒಂದು ಪಫ್ ಸ್ಲೀವನ್ನು ಇಟ್ಟಿದ್ದೀನಿ. ಈ ಥರ ಒಂದು ಸ್ಲೀವ್ ತುಂಬ ಅಂದರೆ ತುಂಬ ಟ್ರೆಂಡಿಂಗು. ಈ ಥರ ಒಂದು ಈ ಬಾರ್ಡ್ರನ್ನು ತೆಗೆದ್ಬಿಟ್ಟು ಈ ಥರ ಒಂದು ಡಿಸೈನನ್ನು ಕೊಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಬಾರ್ಡ್ರ್ ಈ ಥರ ಒಂದು ಬಾರ್ಡ್ರ್ ಬಂದಿತ್ತು ಈ ಕಲರ್ ಕಲರಲ್ಲಿ ಕಾಂಬಿನೇಷನ್ ಆಗಿ. ಇದರಲ್ಲಿ ಈ ಥರ ಒಂದು ಡಿಸೈನ್ ಮಾಡಿಬಿಟ್ಟು ಪ್ಯಾಚ್ ವರ್ಕ್ ಮಾಡಿಬಿಟ್ಟು ಈ ಥರ ಒಂದು ಲೇಸನ್ನು ಕೊಟ್ಟಿದ್ದೇನೆ ಮ್ಯಾಚಿಂಗಾಗಿ ನೋಡಿ. ಇದು ಕೂಡ ಸಿಂಪಲ್ಲಾಗಿ ಸುಂದರವಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೂ ಹೇಳ್ಬೋದು ವೇರ್ ಮಾಡಿದಾಗ. ನೋಡಿ ಯಾವ ಥರ ಇದೆ ಅಂತ. ಫ್ರಂಟಲ್ಲಿ ನಾರ್ಮಲಾಗಿ ಇಟ್ಟಿದ್ದೀನಿ. ಒಂದು ಈ ಸೈಡಲ್ಲಿ ನಾನು ಇದಕ್ಕೆ ಒಂದು ಲೇಸನ್ನು ಮಾತ್ರ ಕೊಟ್ಟಿದ್ದೀನಿ ಮತ್ತು ಮುಂದ್ಗಡೆ ಭಾಗದಲ್ಲಿ ಪೈಪಿಂಗನ್ನು ಮಾಡಿದ್ದೀನಿ. ಇದು ಒಂದು ರೌಂಡ್ ನೆಕ್. ಇದು ಒಂದು ಸುಮ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸಿಂಪಲ್ಲು ಮತ್ತು ತುಂಬ ಲುಕ್ಕಾಗಿ ಕಾಣುತ್ತೆ ಅಂತ ಹೇಳ್ಬೋದು ವೇರ್ ಮಾಡಿದಾಗ. ನೋಡಿ, ಈ ಥರ ಒಂದು ಸೀರೆ ಈ ಕಲರ್ ಇರೋದ್ರಿಂದ ಈ ಥರ ಒಂದು ರೌಂಡ್ ನೆಕ್ಕಿಗೆ ಈ ಥರ ಒಂದು ಇದರಲ್ಲಿ ಬಾರ್ಡ್ರ್ ಒಂದು ಸೈಡ್ ಮಾತ್ರ ಬಂದಿತ್ತು. ಬಟ್ ಅದಕ್ಕಾಗಿ ನಾನು ಈ ಡಿಸೈನ್ ಮಾಡಲಿಕ್ಕೆ ಯಾವುದೇ ಥರ ಬ ಇದು ಇರಲಿ ಬಾರ್ಡ್ರ್ ಇಲ್ಲದೆ ಇದಕ್ಕೋಸ್ಕರ ನಾನು ಯಾವ ಥರ ಈ ಸ್ಲೀವಲ್ಲಿ ಬಂದಿರೋ ಒಂದು ಬಾರ್ಡ್ರಲ್ಲಿ ನಾನು ಈ ಥರ ಒಂದು ಸ್ವಲ್ಪ ಈ ಥರ ಒಂದು ಡಿಸೈನನ್ನು ಕೊಟ್ಟಿದ್ದೀನಿ ಬ್ಯಾಕಿಗೆ. ಅದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ. ಇವರು ಪಫ್ ಸ್ಲೀವ್ ಬೇಡ ಅಂತ ಹೇಳಿದರು, ನಾರ್ಮಲ್ ಸ್ಲೀವ್ ಹೇಳಿದರು. ನೋಡಿ, ಈ ಥರ ಒಂದು ನಾರ್ಮಲ್ ಸ್ಲೀವನ್ನು ಕೊಟ್ಟಿದ್ದೀನಿ. ಎಲ್ಲ ಬ್ಲೌಸಸ್ಸು ಕೂಡ ತುಂಬ ಜಾತ್ರೆಗೋಸ್ಕರನ ಇವು ತುಂಬ ಅಂದರೆ ತುಂಬ ಬ್ಲೌಸಸ್ಸು ಬಂದಿದೆ. ಬಟ್ ಸ್ಟಿಚಿಂಗ್ ಮಾಡಲಿಕ್ಕೇ ಕೂಡ ಆಗ್ತಾಯಿಲ್ಲ. ಇನ್ನೂ ತುಂಬ ಇದೆ, ಇನ್ನೂ ಒಂದು ವಾರ ಇದೆ ನಮ್ಮ ಊರಲ್ಲಿ ಜಾತ್ರೆ. ಇನ್ನೂ ಕಂಟಿನ್ಯೂಸ್ ಆಗಿ ಸ್ಟಿಚಿಂಗ್ ಮಾಡ್ತಾನೆ ಇದ್ದೀನಿ. ನಾಳೆ ಕೂಡ ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೂಡ ಈ ಡಿಸೈನ್ಗಳನ್ನು ತೋರಿಸ್ತೀನಿ. ಇವಾಗ ಎಷ್ಟು ಮಾಡಿದ್ದೀನಿ ಅಷ್ಟನ್ನು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಕೆಲವೊಂದನ್ನು ನಾರ್ಮಲ್ ಬ್ಲೌ ನಾರ್ಮಲಾಗಿ ಸ್ಟಿಚಿಂಗ್ ಮಾಡಿದ್ದೀನಿ. ಕೆಲವೊಬ್ಬರು ಸ್ವಲ್ಪ ಏಜ್ ಆದವರು ಇರ್ತಾರೆ, ಬರೀ ಡಿಸೈನ್ ಮಾಡುವಂಥದ್ದನ್ನೇ ಮಾಡಿದರೆ ಅವರು ನಮ್ಮಂಥ ಸಾದಾ ಬ್ಲೌಸ್ಗಳನ್ನು ಯಾಕೆ ಹೊಲಿತೀರಾ ಅಂತ ಕೇಳ್ತಾರೆ. ಅದಕ್ಕೆ ಹೀಗಾಗಿ ಸಾದಾ ಬ್ಲೌಸ್ಗಳನ್ನು ಕೂಡ ಸ್ಟಿಚ್ ಮಾಡ್ತೀವಿ ಮತ್ತು ಡಿಸೈನ್ ಬ್ಲೌಸ್ಗಳನ್ನು ಕೂಡ ಸ್ಟಿಚ್ ಮಾಡ್ತೀನಿ. ಇದು ಸ್ವಲ್ಪ ಏಜ್ ಆದದ್ದು, ಸ್ವ ನೆಕ್ ಸ್ವಲ್ಪ ಕಡಿಮೆ ಇದೆ ಇದು. ಇವು ನಾರ್ಮಲ್ ಬ್ಲೌಸಸ್ ಇವು.
ಜೋಳ ಬೀಸ್ತಾರಲ್ರಿ? ಹ್ಞೂ, ಎಲ್ಲದ?
ನೋಡಿ ಹೇಗೆ ಬಂದಿದೆ ಅಂತ. ಇವು ನಾರ್ಮಲಾಗಿ ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸಸ್ಗಳು.
ನೋಡಿ, ಈ ಥರ ಡಿಸೈನ್ಸ್ ಇದು ಕೂಡ ಒಬ್ಬರು ಏಜ್ ಆದವ್ರದ್ದೇ. ಈ ಥರ ಒಂದು ಥ್ರೆಡ್ ವರ್ಕ್ ಬ್ಲೌಸು ತುಂಬ ಅಂದರೆ ಟ್ರೆಂಡಿಂಗ್ ಇರೋದ್ರಿಂದ ಅವರು ಕೂಡ ನನಗೆ ನಮಗೂ ಮಾಡು ಅಂತ ಹೇಳಿಬಿಟ್ಟು ಮಾಡಿಸ್ಕೊತಾ ಇದ್ದಾರೆ. ಇದು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಯಾವ ಥರ ಇದೆ ಅಂತ. ಇದು ಬಾರ್ಡ್ರಲ್ಲಿ, ಇದು ಸ್ಲೀವಲ್ಲಿ ಮಾತ್ರ ಡಿಸೈನ್ ಬಂದಿರುವಂಥ ಒಂದು ಬ್ಲೌಸು. ಇದು ನನ್ನ ಕಡೆದೇನಲ್ಲ, ಅವರೇ ಕೊಟ್ಟಿದ್ದರು ಇದನ್ನು ಬ್ಲೌಸ್ ಪೀಸನ್ನು. ನಾನು ಈ ಥರ ಒಂದು ನೋಡಿ, ಈ ಥರ ಒಂದು ಶೇಪಲ್ಲಿ ನಾನು ಈ ನೆಕ್ಕನ್ನು ಕಟ್ ಮಾಡಿದ್ದೀನಿ. ಈ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಸ್ಟಿಚಿಂಗ್ ಮಾಡಿ ಅಂತ ಹೇಳಿದರು, ಅಷ್ಟೇ ಸಿಂಪಲ್ಲಾಗಿ ಸ್ಟಿಚಿಂಗ್ ಮಾಡಿದ್ದೀನಿ. ಫ್ರಂಟಲ್ಲಿ ಯಾವ ಥರ ಯಾವ ಡಿಸೈನ್ ಅಂತೂ ಮಾಡಿಲ್ಲ, ಬ್ಯಾಕಲ್ಲಿ ಮಾತ್ರ ಮಾಡಿರೋದು. ಈ ಥರ ಒಂದು ಡೋರಿಯನ್ನು ಕೊಟ್ಟಿದ್ದೀನಿ ಇದಕ್ಕೆ. ಇದು ಒಂದು ಲೈನಿಂಗ್ ಬ್ಲೌಸ್. ಇದು ನಾರ್ಮಲಾಗಿ ಸ್ಟಿಚ್ ಮಾಡು ಅಂತ ಹೇಳಿದರು, ನಾರ್ಮಲಾಗಿ ಸ್ಟಿಚಿಂಗ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನಾನು ಎರಡೇ ದಿನದಲ್ಲಿ ಇಷ್ಟೊಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದೀನಿ. ಯಾವ ಥರ ಬರ್ತಿದೆ ನಾನು ಮಾಡಿರೋಂಥ ಡಿಸೈನ್, ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ, ಹಾಗೆ ನಾನು ತೋರಿಸಿರೋಂಥ ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮ್ಲಿ.